ಇಂಚ ನಾನ್ ವೆಜ್ ಬಂಡ್ಲೆಗೆ
ಬಸಳೆ ನಾನ್ ವೆಜ್ ಬಟನ್ ತಿಂದ್ರೆ ಅಜ್ಜಿ ಬಸಳೆ ತಿನ್ಪುಜಿ ತಿನ್ಪೇರು ಗೊತ್ತುಜ್ಜಿ ಬಕ ಬೆಳ್ಳುಳ್ಳಿ ತಿಂದ್ರೆ ಅಜ್ಜಿ ನೀರುಳ್ಳಿ ತಿಂದ್ರೆ ಅಜ್ಜಿ ಬಸಳೆ Non veg ಯಾವ
ಅಂದ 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 ನಾನ್ ವೆಜ್. ನಾವು ಅಕ್ಕನ ನಾನು ಅಕ್ಕನ ಮನೆಗೆ ಹೊರಟಿದ್ದೇನೆ ಇವತ್ತು. ಅಕ್ಕನ ಮಗನ ಬರ್ತಡೆ. ನಾನು ಹೋಗಿ ಬೇಗ ಬರ್ತೇನೆ. ನಾವು ಇವತ್ತು ನಾನ್ ವೆಜ್ ತಿನ್ನೋದಿಲ್ಲ, ಇವತ್ತು ಶುಕ್ರವಾರ. ನಾನು ವೈಪು ಖುಷಿ.
ಒಂದೇನಾ?
ನಾವು ಇವತ್ತು ಶುಕ್ರವಾರ ಅಲ್ಲ, ಹಾಗಾಗಿ ಇವಾಗೆಲ್ಲ ಬರೋದು ಶುಕ್ರವಾರ. ಹಾಗೆ ಅವನೊಂದು ಕೇಕ್ ಕಟ್ ಮಾಡಿ ಬರ್ತೇವೆ ನಾವು. ಹಾಗೆ ನಾನು ಹೋಗಿ ಬೇಗ ಬರ್ತೇನೆ. ಮಕ್ಕಳ ಹೋಮ್ವರ್ಕ್ ಏನಾಗಲಿಲ್ಲ, ಇನ್ನು ಬಂದು ಹೋಮ್ವರ್ಕ್ ಮಾಡಿಸ್ಬೇಕು. ಹಾಗೆ ರಪ್ಪಕ್ಕ ಹೋಗಿ ರಪ್ಪಕ್ಕ ಬರುವ. ಮಳೆ ಇವಾಗ ಬಂದು ಹೋದದಷ್ಟೊಂದು ಮಳೆ. ಸಮಿತಿ ಎಲ್ಲಿಗೆ?
ಹವ ಹನುಮಾನವನು ಹೀಗೆ ಗದೆ ತರ ಕೊಡೆಯನ್ನು ಇಟ್ಕೊಂಡು.
ಹಾಂ, ಅಣ್ಣನ ಕೇಕ್ ಕಟ್ ಮಾಡ್ಲಿಕ್ಕೆ ಹೋಗುದಾ?
ಆ
ನ ಸಮಿತಿ. ಮಳೆ ಅಷ್ಟು ಜೋರು ಮಳೆ ಅಲ್ಲ, ಪಿರಿ ಪಿರಿ ಮಳೆ. ಇದೊಂದು ಲೈಟ್ ಏನು ಬೆಂಕಿ ಹಚ್ಚಿಸಿದ, ಬೆಂಕಿ ಅಲ್ಲ ಲೈಟ್. ಅವಳು ಬಾತ್ರೂಮಿಂದ ಬೊಬ್ಬೆ ಹಾಕುದು. ಇವನು ಕೇಕ್ ನನಗೆ ತೋರಿಸ್ಲಿಕ್ಕೆ ಫ್ರಿಜ್ಜಲ್ಲಿ ಓಪನ್ ಮಾಡಿ ತೋರಿಸುದು. ಅದಕ್ಕೆ ಅಮ್ಮ ಬೈಯುದು ಅವಳು ಅವನನ್ನು, ಇವಾಗ ತೋರಿಸಬೇಡ ಆಮೇಲೆ ತೋರಿಸುವ ಅಂತ.
ಆ ಬಿಸ್ಕಿಟ್ ತಿನ್ನಲ್ಲ.
ಹೇಳೋಣ ಕೇಕ್. ಓ ಫ್ಲೇವರ್ ಪೈನಾಪಲ್ ಹೆಂಗೆ ಎನ್ನ ಮೊರಳಿ ರಂಜಿನಾಯ ಐಕಿಂಚೆಡ್ದಿತ್ತಲ್ಲ.
ಆ ಎಂತ ಮುರಳಿ.
ನಿನ್ನೆ ನನ್ನ ತಂಗಿಯ ಮಗನ ಬರ್ತಡೆ, ಇಪ್ಪತ್ತು ಇನ್ನು ಇಪ್ಪತ್ತೇಳದ ಇಪ್ಪತ್ತಾರಕ್ಕೆ ತಂಗಿಯ ಮಗನ ಬರ್ತಡೆ, ಇಪ್ಪತ್ತೇಳಕ್ಕೆ ಇವನದ್ದು, ಜೂನಲ್ಲಿ ಇಬ್ಬರದ್ದು ಸಹ. ಉಂಟಲ್ಲ ಓ ಕೇಕ್ ತೋಷ್ ಬಾಯ್
ಮನುಷ್ಯರ ಷಡ್ಯಂತ್ರದ ಬೇಟೆಗೆ ಮರಗಳ ಜೊತೆಗೆ ತನ್ನ ಪ್ರಾಣವನ್ನು ಕಳೆದುಕೊಂಡಿದೆ.
ಕೇಕ್ ದಾದಾ ಬರತ್ತೀರಿ.
ಲಿಕ್
ಕೊಂದು ತಿನ್ನುವ ಹುಲಿಯನ್ನ ಮನುಷ್ಯರು ವಿಷಜಾಲದ ಮೂಲಕ ಹತ್ಯೆ ಮಾಡಿದ.
ಹ್ಯಾಪಿ ಬರ್ತ್ಡೇ ಲಿಖಿತ್ ಶೆಟ್ಟಿ.
ಲಿಕ್ಕಿ ಬಿ ಶೆಟ್ಟಿ
ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ.
ಬಿ ಶೆಟ್ಟಿ.
ವಿಷ ಬಿಟ್ಟು ಕೊಂದರು. ಎಂತ ದುರಂತ ನೋಡಿ. ಮನುಷ್ಯರ ನಡುವೆ ಮನುಷ್ಯ ಮನುಷ್ಯ ಯಾರು ವಿಷ ಬೆರೆಸಿ ಹೊಂಚು ಹಾಕಿದ್ದಾರೆ ಅನ್ನೋದನ್ನು ಅರಿತುಕೊಳ್ಳಲು ಈ ಸಲ ಆಗಲೇಬೇಕು.
ಮಾಮೂಳೇರು ಮಾಮಿ.
ಇಲ್ಲಿ ವಿಷ ಹಾಕಿದವರನ್ನು ಹಿಡಿದು ಶಿಕ್ಷಿಸುವಂತಹ ಕೆಲಸ ಆಗಲೇಬೇಕು. ಈಗಾಗಲೇ ಇಬ್ಬರ ಮೇಲೆ ಅನುಮಾನದಲ್ಲಿ ಈಗಾಗಲೇ ಒಬ್ಬರನ್ನ ಅದನ್ನ ಹಳ್ಳಿಗಳಲ್ಲಿರ್ತಕ್ಕಂತಹ ಜನರಿಗೆ ಗೊತ್ತಿರದಿರುವಂತಹ ವಿಚಾರಗಳಾಗಿರೋದಿಲ್ಲ. ಅವರಿಗೆ ಅದನ್ನ ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನ ಅರಣ್ಯ ಇಲಾಖೆ ಇದೆ. ಈ ಕನ್ನ ಪುಕ್ಕಳಿಗೆ ಒಂದು ವಿರಾಮ ಬೀಳುತ್ತಾ ಅನ್ನುವಂಥದ್ದು ಕುತೂಹಲಕಾರಿ ಪ್ರಶ್ನೆ ಇದೆ.
ಹಾಂ ಬೇಲೆ ಹೋತೆ ಲೇಟ್ ಆಗಿ ಮಣ್ಣ.
ಯಾಕಂದ್ರೆ ಮೊನ್ನೆಷ್ಟೇ ಪ್ರಹ್ಲಾದ್ ಜೋಶಿ ಅವರು ಒಂದು ಸಭೆಯನ್ನ ಕರೆದಿದ್ರು ಬಿಜೆಪಿ ಕಚೇರಿಯಲ್ಲಿ.
ಹ್ಞೂ
ಇಷ್ಟು ದಿವಸ ಬಿಜೆಪಿ ಕಚೇರಿಗೆ ಬಹಳ ಕಡಿಮೆ ಬಾರಿ ಬರ್ತಾ ಇದ್ದಂಥವ್ರು ಅವ್ರನ್ನ, ಅಂದ್ರೆ ಜಿ ಎಂ ಸಿದ್ದೇಶ್ವರ ಅವ್ರನ್ನ ಮತ್ತು ಬಿ ಪಿ ಹರೀಶ್ ಅವ್ರನ್ನ, ಅವರಿಬ್ಬರು ಕೂಡ ಪಕ್ಷದ ಕಚೇರಿಗೆ ಕರೆಸಿ
ಮೆಲ್ಲ ಅನ್ಬಲಿಕ್ಕಿದ್ದು ಚೂರು.
ಇವತ್ತು ಈ ಬಂಡಾಯ ಬಣದ ಪ್ರಮುಖ
ಹ್ಞೂ, ಇಲ್ಲ ಬಾ ಒಂದಾಡು ಮಾಮ. ಹಾಂ ಹಾಂ, ಏರ್ ಪದ್ಯ ಅಂಡ್ರು?
ಅವ ಅತ್ಯ.
ಹಾಂ.
ಅಂದಿಲ್ಲ.
ಉಂಡಾಯ್ತು.
ಬರ್ತದೆ.
ಬೊಡ್ಚಿ, ಏನ ಮೊಬೈಲ್ ಕಾಪಿ ರೈಟ್ ಅವ್ರನ್ನ. ಹ್ಞೂ. To you, happy birthday to, happy birthday to you Likhith, happy birthday to you.
May the good God bless you and keep you. Happy birthday to you. May you have many more. May you have many more. May you have many more birthdays. Happy birthday to you.
ಅಣ್ಣ ಕೊರು ಚಮ್ಮು ಚಮ್ಮು. ಅಮ್ಮ ಕೊರಿಯನಾ ಕೊರಿಯನ? ಎತ್ತು ಫೋಟೋ ಬಾಯಿಟುಂಡು ನಿನ್ನ. ಸ್ಮೈಲ್ ಸ್ಮೈಲ್, ಮೂಜನ್ಲ ಸ್ಮೈಲ್ ಕೊರ್ಲೆ. ಓಕೆ.
ಕೊರ ಕೊಂದು ಕೊರ್ನ.
ಇಲ್ಲಿ ಬರ್ತಡೇ ಅಡಿಗೆ ಆಗ್ತಾ ಉಂಟು. ಎಗ್ ಮೊಟ್ಟೆ ಬಿರಿಯಾನಿ ಮಾಡಿದ್ದಾಳೆ, ಮತ್ತೆ ಕಬಾಬ್ ಅಂತ. ಮೊಟ್ಟೆ ಬಿರಿಯಾನಿ ಘಮ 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 ಅಂತ ಪರಿಮಳ ಬರ್ತಾ ಉಂಟು.
ದೊಡ್ಡಮ್ಮ, ನೀರು.
ಹಾ. ಮೊಟ್ಟೆ ಬಿರಿಯಾನಿ ಮತ್ತೆ ಕಬಾಬ್ ಅಂತೆ, ಕಬಾಬ್. ಹೋಮ್ವರ್ಕ್ ಆತಜಿಯ.
ಕಳ್ಳ.
ಗಂಟೆ ತಂಡು ಏನ್ ಮಾಡ ಖುಷಿ?
ಅಮ್ಮ
ಅವಳ ಕಬಾಬ್ ಆಗ್ತಾ ಉಂಟು. ನಂಗೆ ಇವತ್ತು ಶುಕ್ರವಾರ ಆದ ಕಾರಣ ನಾನು ಇಲ್ಲಿ ತಿನ್ನುದಿಲ್ಲ, ಡೈಲಿ ತಿಂದು ಹೋಗುದು. ಇಲ್ಲದಿದ್ರೆ ಕಬಾಬ್ ಮತ್ತೆ ಬಿರಿಯಾನಿ ತಿಂದು ಹೋಗ್ತಾ ಇದ್ದೆ. ಇವತ್ತು ಶುಕ್ರವಾರ ಅಲ್ಲ. ಯಾವಾಗಲೂ ಇವಾಗ ಏನಾದರೂ ಫಂಕ್ಷನ್ ಇರುವುದು ಶುಕ್ರವಾರವೇ. ನನ್ನ ಬರ್ತ್ಡೇ ಶುಕ್ರವಾರ ಆದದ್ದು, ನನ್ನ ಆನಿವರ್ಸರಿ ಶುಕ್ರವಾರ ಆದದ್ದು. ಬುಕ್ಕವು ಶುಕ್ರವಾರ ಏನು
ಇನಿ.
ಈಗ ಇವಾಗೆಲ್ಲ ಫಂಕ್ಷನ್ ಶುಕ್ರವಾರ. ಮತ್ತೆ ನಾವು ಶುಕ್ರವಾರ ಒಮ್ಮೆ ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಮತ್ತೆ ಒಮ್ಮೆ ತಿನ್ನೋದು ಒಮ್ಮೆ ಬಿಡುದು ಅದು ಸರಿಯಾಗುದಿಲ್ಲ. ಹಿಡಿದ್ರೆ ಕರೆಕ್ಟಾಗಿ ಹಿಡಿಬೇಕು. ವ್ರತ ಅಂತಲ್ಲ, ನಾನ್ ವೆಜ್ ತಿನ್ನುದಿಲ್ಲ ಅಂತ ಮಾತ್ರ. ಮತ್ತೆ ಅದು ಲಕ್ಷ್ಮಿಗೆ ಪೂಜೆ ಮಾಡ್ತೇವಲ್ಲ ಶುಕ್ರವಾರ, ಹಾಗಾಗಿ ತಿನ್ನುದಿಲ್ಲ ನಾವು. ಹಾಗೆ ಅವಳ ಕಬಾಬ್ ಆಗ್ತಾ ಉಂಟು, ಬನ್ನಿ ಕಬಾಬ್ ತೋರಿಸಿ. ಇವಳು ಕಬಾಬ್ ಮಾಡುದು ಮಾತ್ರ, ಮಾತ್ರ ಇವಳು ಕಬಾಬ್ ತಿನ್ನುದಿಲ್ಲ, ಕೋಳಿ ತಿನ್ನುದಿಲ್ಲ. ಕೋಳಿಯ ಇದು ನೋಡಿ ಮೊಟ್ಟೆ ತಿಂತಾಳೆ ಇವಳು, ಮೊಟ್ಟೆ ಆಗ್ತದೆ ಅವಳಿಗೆ, ಕಬಾಬ್ ಮಾತ್ರ ಆಗುದಿಲ್ಲ.
ಅಮ್ಮ ಫಸ್ಟ್ ಕೋರಿ ಬೈದಿನ ತೆತ್ತಿ ಬೈದಿನ?
ಕೋರಿ ಬತ್ನ ತೆತ್ತಿ ಬೈದ್ನೆ ಫಸ್ಟಿಗೆ, ಕೋರಿ ಫಸ್ಟ್ ಬತ್ತನ ತೆತ್ತಿ ಬೈದ್ನ ಬಹು ಪಂಡು ಈ ತೆತ್ತಿ ನಿಂಪಾರ. ಹಾ, ಕೆಲವರು ಹೇಳ್ತಾರೆ ಆ, ಮೊಟ್ಟೆ ವೆಜ್ ಅಂತ. ಮೊಟ್ಟೆ ಯಾವ ಯಾವ ಹೇಗೆ ವೆಜ್ ಆಗುದು ಅಂತ ನಮಗೆ ಗೊತ್ತಿಲ್ಲ. ಅವಳು ತಿಂತಾಳೆ ಮೊಟ್ಟೆ, ಅವಳು ಆ ಅವೆಂಚ ವೆಜ್
ವೆಜ್ಜಿಗೆ ವೆಜ್ ವೆಜ್
ಅತ್ತಮ್ಮ ಕೋರಿ ನಾನ್ ವೆಜ್ ಅತ್ತ?
ಅಪ್ಪ ಕೋರಿ ಕೋರಿನ ವೆಜ್ ಅದ ಅವೆಂಚ ನಾನ್ ವೆಜ್
ಕೋರಿ ನಾನ್ ವೆಜ್. ಐತ ಪುದರ್ ಕೋರಿ ನಾನ್ ವೆಜ್.
ಹಾ ಅಲ್ಲಿ ಕೆಲವೊಂದು ಕೆಲವು
ತಿನ್ಪಿ ತಿನ್ಪಿ ಬರ್ಪುಲ್ಲ.
ಕೆಲವು ತಿನ್ಬೇಕು. ಇಲ್ಲಿ ಕಬಾಬ್ ತೋರಿಸಿ, ಕಬಾಬ್ ಅವಳು ಝೂಮ್ ಮಾಡಿ ತೋರಿಸಿ, ಝೂಮ್ ಮಾಡಿ. ಕೆಲವರು ಹೇಳ್ತಾರೆ ನನ್ನ ಫೇಸ್ ಮಾತ್ರ ಝೂಮ್ ಮಾಡಿ ತೋರಿಸುದಂತೆ, ರೆಸಿಪಿ ಝೂಮ್ ಮಾಡಿ ತೋರಿಸುದಿಲ್ಲಂತೆ. ಎಷ್ಟು ಝೂಮ್ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಝೂಮ್ ಆಗಿ ತೋರಿಸು ಖುಷಿ ಕಬಾಬ್. ಇವಾಗ ಕರೆಕ್ಟ್ ಕಾಣಿಸ್ತಿದೆಯಾ ಕಬಾಬ್? ಕೆಲವರು ಹೇಳ್ತಾರೆ ನನ್ನ ಫೇಸ್ ಮಾತ್ರ ನಾನು ಝೂಮ್ ಮಾಡಿ ತೋರಿಸುದಂತೆ, ರೆಸಿಪಿ ತೋರಿಸುದಿಲ್ಲಂತೆ.
ಏ ಒಂದು ಒಂದು ಕೈ ಒಂದು ಕೈ ಅನ್ಪೇರ ಕೈ ಅನ್ಪೇರ
ಹಾ, ಅವು ಪಾಡ್ಪೆರ ಗೊತ್ತಿಜ್ಜಿ, ಅವು ಪಾಡುಜಿರತ್ತ ಏ ಅವು ತಿನ್ಪುಜ ಕೆಲವು.
ಒಯ್ಪುಣೆ ಅದು ಮಸಾಜದ.
ಮೊಟ್ಟೆ ಬಿರಿಯಾನಿ ಎಷ್ಟು ಮೊಟ್ಟೆ ಹಾಕಿದಿ?
ಟೆನ್.
ಹತ್ತು ಮೊಟ್ಟೆ ಹಾಕಿದಾಳಂತೆ, ಹತ್ತು ಮೊಟ್ಟೆ. ಅದು ಬಾವ ತೆತ್ತಿ ನಾನ್ ವೆಜ್ಜಾ ವೆಜ್ಜಾ?
ಹ್ಮ್ ವೆಜ್ ತೆತ್ತಿ ವೆಜ್ಜಿಗೆ ಅತ್ತ ಅವು ಒಂಜಿ ಎಂಚ ಗೊತ್ತಾ ಅಂಚ ತೂಯರ ಪಂಡ ನಿನ್ನ ಬಸಳೆ ನಾನ್ ವೆಜ್,
ಅವ ಇಂಚ ವೆಜ್ ಅವನು ಅವೆಂಚ ಅಂದ್ ಬಸಳೆ ನಾನ್ ವೆಜ್ಜಾ? ಅವೆಂಚ ಒಂದು ಅವೆಂಚ ಅವೆಂಚ
ಮನಲಿ ನಾನ್ ವೆಜ್, ನೀರುಳ್ಳಿ ನಾನ್ ವೆಜ್, ಬೆಳ್ಳುಳ್ಳಿ ನಾನ್ ವೆಜ್. ಅತ್ತೆ ಅಂಚ ತೆತ್ತಿ ವೆಜ್ ಎಂದು ಲೆಕ್ಕ.
ಅತ್ತು ಬಸಳೆ ಇಂಚ ನಾನ್ ವೆಜ್ ಬಂಡ್ಲೆಗೆ
ಬಸಳೆ ನಾನ್ ವೆಜ್, ಬಟನಗಳು ತಿಂದ್ರೆ ವೆಜ್, ಬಸಳೆ ತಿನ್ಪುಜ ತಿನ್ಪೇರು ಗೊತ್ತುಜ್ಜಿ ಬಕ.
ಅಂದ ಅಂದ ಅಂದ
ಬೆಳ್ಳುಳ್ಳಿ ತಿಂದ್ರೆ ವೆಜ್ ಆಗು, ನೀರುಳ್ಳಿ ತಿಂದ್ರೆ ವೆಜ್.
ಬಸಳೆ.
ಬಸಳೆ ನಾನ್ ವೆಜ್.
ನಾನ್ ವೆಜ್ಜಿಗೆ
ದೇವಸ್ಥಾನ ಇನಿ ಮುಟ್ಟ ಕಟ್ಲೆ ಮನೋಲಿ ತೂತಾರೆ ನೀವು ಕೈ ತಿಂತಾರೆ ನಿಮ್ಮ ಮುಟ್ಟ ಪಿಲನ್ ದೇವಸ್ಥಾನಡು.
ಕಟ್ಲೆ ಮಾಡು ಪುನಃ ಅಂದು ಪೂಜ ಪೂಜ
ಅಲ್ಲನೆ.
ಅವಿಜ ನಾನ್ ವೆಜ್
ಆ ಉಂಟು ಜಾಸ್ತಿ ಮಾಡಿ ಕಡಲೆ ಮಾಡಿ.
ಏಪ ಮನೋಲಿ ಮಲ್ಲಿದ ತೂತಾರೆ ನೀವು ದೇವಸ್ಥಾನದ ಕಟ್ಲೆ ಕುರ್ನ ಕಂಡೆ ಮಾತ್ರ ಮನೋಲಿ.
ಆ ಬ್ಯಾಕ್ ಅದೇ ಒಂದು ಓ ವೆಜ್ ಬಂಡಿ ಮಸಾಲೆ.
ಹ್ಮ್. ಬೊಕ ಬೆಳ್ಳುಳ್ಳಿ ನೀರುಳ್ಳಿ ಇಜ್ಜಿ.
ಬಸಳೆ ನಾನ್ ವೆಜ್ ಉಂಟು, ಬಸಳೆ ನಾನ್ ವೆಜ್ಜಿಗೆ
ಆಯ್ತಾ? ಒಂಚೆ ಮಸಾಲೆ ಚರ್ಮದ
ಬೇರೆ ಗೊತ್ತು.
ಅದು ಹೆಂಗ್ ಗೊತ್ತಿಜ್ಜಿ ಮೇಡಮ್.
ಅದು ದೊಂಪಡ ಹಾಪಣತೆ ದೊಂಪಡ ಹೋಗ್ ನಾವು.
ಹಾಂ, ದೊಂಪುಡ್ಲ ಆಪುಂಡು, ನೆಟ್ಲ ಆಪುಂಡು.
ಏನು ಪವಾಡ ಏನಾನ? ಸಮಿತಿನ ಹೋಮ್ವರ್ಕ್ ಆಗಲಿಲ್ಲ ಸಮಿತಿ ಅಂಡ ಕಲ್ಪೋಡ್ಸ. ಸ್ವಲ್ಪ ನಾನು ಕೂತ್ಕೊಳ್ತೇನೆ ಸಮಿತಿನೊಟ್ಟಿಗೆ. ಸಮಿತಿಗೆ ಕ್ವಶನ್ ಕೇಳುವ ನೋಡುವ, ಯಾವುದು ನೋಡ ಕಶ ಸಮಿತಿಗೆ ಆನ್ಸರ್ ಗೊತ್ತುಂಟ ಅಂತ ನೋಡುವ. ಓ ಕ್ವಶನ್ ಅವು. What do the sisters carry in a plate? ಹ್ಮ್ ಗೊತ್ತಿಲ್ಲ. ಸಿಸ್ ಹಾಂ ಹ್ಮ್ ಬರಲಿ ಬರಲಿ.
ಕ್ಯಾರಿ ಸ್ವೀಟ್ಸ್.
Sweets. Come on Samit, come on come on Samit, ಬೇಗ ಎಲ್ಲ ನೋಡ್ತಾ ಇದ್ದಾರೆ, ನಾಚಿಗೆ ಹೇಳದಿದ್ರೆ. ಸಿಸ್ಟರ್ಸ್ ಕ್ಯಾರಿ ಸ್ವೀಟ್ಸ್, ಸ್ವೀಟ್ಸ್ ಮತ್ತೇನು? ಸ್ವೀಟ್ಸ್ ಸ್ವೀಟ್ಸ್ ಎಲ್ಲ ದಾದಲ್ಲ ಬುಕ. ಹಾಂ ಎಲ್ಲ ನಾಚಿಗೆಟ್ಟಾಯ ಮಾತಾಡಿದ್ರು, ನಾಚಿಗೆಟ್ಟಾಯ ಸಮಿತ್. ಪಣೆ ಆನ್ಸರ್ ಪಣೆ ಪಣೆ ಮಾರಾಯ. ಶೀ ನಾಚಿಗೆಟ್ನಾಯ ಓದೋ.
Rakhi.
Sisters carry sweets and rakhi in a plate with. ಹಾಂ ಓದ್ ಬೇಗ ಬೇಗ ಬೇಗ. ನಾವು ಊಟ ಮಾಡಲಿಕ್ಕೆ ಅಂತ ಕೂತ್ಕೊಂಡಿದ್ದೇವೆ. ಇವತ್ತು ವೈಟ್ ರೈಸ್ ಮತ್ತು ದಾಲ್ ಸಾರು ಮತ್ತು ಇದು mushroom, ಏನು ಮಶ್ ಶೇ Pepper masala ಸಮೇತ ಊಟ ಮಾಡ್ತಾ ಇದ್ದಾನೆ.
Mushroom pepper masala.
ಹಾಗೆ ನಾವು ಕೂಡ ಕೂತ್ಕೊಂಡಿದ್ದೇವೆ. ಮಕ್ಕಳಿಗೆ ಸ್ವಲ್ಪ ಕಲರ್ಫುಲ್ ಆಗಲಿ ಅಂತ ನಾನು ನನ್ನ ಹೊಸ ಬೌಲಲ್ಲಿ ಹಾಕಿದ್ದೇನೆ. ಹಾಗೆ ಇನ್ನು ಊಟ ಮಾಡೋದು ನಾವು. ನಾವೇನು ಊಟ ಮಾಡೋದು ಮೆಲ್ಲ ನೆಲಕ್ಕೆ ಪಾಡೋಡ್ಚಿ. ಅದು ಹೊಸ ಬೌಲಲ್ಲಿ ಹಾಕಿದ ಕಾರಣ ಅವಳೇ ಸರ್ವ್ ಮಾಡ್ತಾಳಂತೆ, ಇಲ್ಲದ್ರೆ ನಾನು ಹಾಕಿ ಕೊಡ್ಬೇಕು. ಮಕ್ಕಳಿಗೆ ಒಂದು ಖುಷಿ ಅಲ್ವಾ ಹೊಸ ಬೌಲಲ್ಲಿ ಎಲ್ಲ. ಮತ್ತೆ ನಾನು ಈ ಬೌಲನ್ನು ಇವತ್ತು ಯೂಸ್ ಮಾಡಿದೆ, ಒಮ್ಮೆ ಯೂಸ್ ಮಾಡಿ ಮತ್ತೆ ತೆಗೆದಿಡುದು, ಇಲ್ಲದಿದ್ರೆ ಹಾ ಆದಾಯ ಪಾಡ್ ನಿಂಗೆ ಹಾ ಇಪ್ಪಾಡ್ ಪಾಡ್ತಾಂಗ ಈಗ ಹೆಂಗ್ ಪಾಡ್ನಾ
ಬಡ ನಾನು
ನಿನ್ನ ಹೆಂಗ್ ಪಾಡೋಣ್ವೆ?
ಈಗ
ಅವಳೇ ಬಡಿಸ್ತಾಳಂತೆ.
ಸೈಡ್ಗ ತೆಗಿತು.
ಅವಾಗ ಯಾವಾಗಲೂ ಇದೇ ಬೌಲಲ್ಲಿ ಹಾಕಲಿಲ್ಲ ನಾನು, ಅವಾಗ ಯಾವಾಗ ನೀನು ಬಡಿಸ್ತೀಯಲ್ಲ ಸೈಡಲ್ಲಿ ಅಲ್ಲ ನಡುವಲ್ಲಿ, ಸಾರಿ ಯಾವಾಗಲೂ ನಡುವಲ್ಲಿ ಹಾಕ್ಲಿಕ್ಕೆ.
ಹಾಂ, ಸೈಡ್ ಸೈಡ್.
ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಏನೋ ಒಂಥರ ಇವತ್ತು ಟಯರ್ಡ್ನೆಸ್ ಟಯರ್ಡ್ನೆಸ್ ಅಂತ ಹೇಳಿದ್ರೆ ಒಂಥರ ಕೋಲ್ಡ್ ಆಗುವಾಗ ಒಂಥರ ಬಾಡಿಯಲ್ಲಿ ಒಂಥರ ಆಗುದಿಲ್ವ, ಹಾಗೆ ಆಗ್ತಾ ಉಂಟು ನನಗೆ. ಮೈಕೈ ನೋವು ಅಂತ ಹೇಳುದಿಲ್ವ, ಅದು ಆಗ್ತಾ ಉಂಟು. ಹಾಗೆ ನಾನು ಬೆಳಿಗ್ಗೆ ಇದು ಮಾಡಿದೆ, ಏನು ಉಪ್ಪಿಟ್ಟು ಮಾಡಿದೆ, ರೈಸ್ ಉಪ್ಪಿಟ್ಟು ಉಂಟಲ್ಲ. ನಿನ್ನೆಯ ನಿನ್ನೆ ನಾನು ವೈಟ್ ರೈಸ್ ಮಾಡಿದ್ದೆ ಅಲ್ಲ, ಅದರ ಅದರಲ್ಲೇ ಅದು ಉಳಿದಿತ್ತು, ಅದನ್ನು ಬಿಸಿ ಮಾಡಿ ಉಪ್ಪಿಟ್ಟು ಮಾಡಿ ಹೇಗೋ ಎಲ್ಲರಿಗೆ ಕೊಟ್ಟೆ ನಾನು. ನಾನು ಸಹ ತಿಂದೆ ಇವಾಗ, ಒಳ್ಳೆಯದಾಗಿದೆ ಮಾತ್ರ, ತುಂಬ ಒಳ್ಳೆಯದಾಗಿದೆ. ನನ್ನ ಗಂಡ ಕೂಡ ಇಷ್ಟಪಟ್ಟು ತಿಂದರು. ನಾನು ಅಂದ್ಕೊಂಡೆ ಅವ್ರು ತಿನ್ನುವುದಿಲ್ಲ ಅಂತ, ತಿಂದರು ಅವರು.
ಆಮೇಲೆ ನಿನ್ನೆ ಹಾಗೆ ನಿನ್ನೆ ನಾನು ಬರ್ತಡೇಗೆ ಬರ್ತಡೇಗೆ ಸಹ ಹೋಗೋಳಲ್ಲ, ಅವನು ತುಂಬ ಒತ್ತಾಯ ಮಾಡುದು ಅಕ್ಕನ ಮಗ, ಅವನಿಗೆ ಬೇಸರ ಆಗುದು ನಾವು ಹೋಗದಿದ್ರೆ. ಹಾಗೆ ಅವನು ನಿನ್ನೆ ಸಂಜೆ ಬಂದಿದ್ದ, ಸಂಜೆ ಬಂದು ಹೇಳಿದ ಆಂಟಿ ಬರಬೇಕು, ನಾನು ಕೇಕ್ ಕಟ್ ಮಾಡ್ತೇನೆ ಬರಬೇಕು ಅಂತ. ಹಾಗೆ ಮತ್ತೆ ನಾನು ಅವನಿಗೆ ಬೇಸರ ಆಗುದು ಬೇಡ ಅಂತ ಹೊರಟೆ. ಮತ್ತೆ ಅಕ್ಕ ಕೂಡ ಅದರ ಮೊದಲು ನನಗೆ ಕರೆದಿದ್ಲು ಬರ್ತಡೇ ಮಾಡ್ತೇನೆ ಬಾ ಅಂತ. ಅವಾಗ ನಾನು ಹೇಳಿದ್ದೆ ಶುಕ್ರವಾರ ನಾನಿನ್ನು ನಾನ್ ವೆಜ್ ತಿನ್ನೋದಿಲ್ಲ, ನಾನು ಬರುದಿಲ್ಲ ಅಂತ ಹೇಳಿದ್ದೆ. ಮತ್ತೆ ನಾನು ಅವನು ಹೇಳುವಾಗ ನನಗೆ ಬೇಸರ ಆಯಿತು, ಕೇಕ್ ಕಟ್ ಮಾಡ್ಲಿಕ್ಕಾದ್ರೂ ಬಂದು ಹೋಗಿ ಅಂತ ಹೇಳಿದ. ಹಾಗೆ ನಾನು ಮತ್ತೆ ಮಕ್ಕಳ ಜೊತೆ ಹೋದೆ. ಹಾಗೆ ಅಕ್ಕನಿಗೆ ಬೇಸರ ಆಯಿತು, ನಾವೇನು ತಿನ್ಲಿಲ್ಲಲ್ಲ. ಹಾಗಾಗಿ ಅವಳು ಇವತ್ತು ಮಕ್ಕಳನ್ನು ಕರೆದಿದ್ದಾಳೆ, ಮಧ್ಯಾಹ್ನ ಊಟಕ್ಕೆ ಮಕ್ಕಳು ಬರಲಿ, ನಾನ್ ವೆಜ್ ಉಂಟು ನಿನ್ನೆದು ಅಂತ. ಹಾಗೆ ಅವರನ್ನು ಕಳಿಸ್ತಾ ಇದ್ದೇನೆ. ನನಗೆ ನನಗೆ ಇವತ್ತೊಂಥರ ಟಯರ್ಡ್ನೆಸ್, ನಾನಿಲ್ಲಿ ಹೋಗುದಿಲ್ಲ, ನನಗೆ ಉಂಟು <clears throat> ನಿನ್ನೆಯ ಪದಾರ್ಥ ಉಂಟು, ಹಾಗೆ ಇನ್ನು ಅದರಲ್ಲಿ ಅಡ್ಜಸ್ಟ್ ಮಾಡಬೇಕು. ಹಾಗೆ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗ್ನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.